ಸಾರ್ವಜನಿಕರಿಗೆ ತೊಂದರೆ ಆಗ್ತದೆ. ಈಗ ಅಧಿಕಾರಿಗಳು ನಿಮ್ಮ ಫೈಲ್ಗಳನ್ನ ಪುಟಪ್ ಮಾಡಕ್ ಸಿಗೋದಿಲ್ಲ, ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ನಾನು ನಿಮ್ಮ ಪರವಾಗಿ ನಾನು ಸರ್ಕಾರದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ದಯಮಾಡಿ ನನ್ನನ್ನು ನಂಬ್ರಿ ಅಂತಂತ ಹೇಳಿ ಇವತ್ತು ನಮ್ಮ ಮಾನ್ಯ ಪೌರಾಡಳಿತ ಸಚಿವರು ನಮ್ಮನ್ನ ಪರಿಪರಿಯಾಗಿ ನಮ್ಮ ಪದಾಧಿಕಾರಿಗಳನ್ನ ಬೇಡ್ಕೊಂಡಾಗ ಮತ್ತು ಅಧಿಕಾರಿ ವೃಂದದವರುಗಳು ಸಹ ಬೇಡ್ಕೊಂಡಾಗ, ನಾವು ಇವತ್ತು ನಮ್ಮ ಪದಾಧಿಕಾರಿಗಳನ್ನ ಕರೆದು ಒಂದು ಸಭೆ ಮಾಡಿ ನಾನು ಮುಷ್ಕರ ಹಿಂಪಡಿಬೇಕಾಗಿತ್ತು ಸರ್. ಇವತ್ತು ನಿಮ್ಮ ಮೇಲೆ ಇಟ್ಟಿರ್ತಕ್ಕಂಥ ಭರವಸೆ ಮತ್ತು ಸರ್ಕಾರದ ಮೇಲೆ ಇಟ್ಟಿರ್ತಕ್ಕಂಥ ನಂಬಿಕೆ, ಇವೆರಡು ನಾನು ಉಳಿಸ್ಕೊಬೇಕು ಅಂತಂತ ಹೇಳಿ ಈಗಾಗಲೇ ಈ ಹಿಂದೆ ನೀವು ಸಭೆ ಮಾಡಿ ನನಗೆ ಬರ್ಕೊಟ್ರು ಸಹ, ಮತ್ತೆ 7 ತಿಂಗಳು ಗತಿಸಿದ್ರು ಸಹ ಅದು ಆಗಿದ್ದಿಲ್ಲ. ಆದ್ರೆ ಮತ್ತು ಅನಿವಾರ್ಯ ಕಾರಣದಿಂದ ನನ್ನ ನೌಕರ ಹಿತಕ್ಕಾಗಿ ನಾನು ಮುಷ್ಕರ ಮಾಡೋ ಅನಿವಾರ್ಯತೆ ನಮಗೆ ಬಂದಿತ್ತು ಸರ್. ಯಾಕಂದ್ರೆ ಈಗ ಮತ್ತೆ ನೀವು ಮತ್ತೊಂದು ಅವಕಾಶ ಮಾಡಿಕೊಡಿ, ನಾನು ನಿಮ್ಮ ಮನೆ ಮಗನಾಗಿ ನಾನು ಎಲ್ಲ ನೌಕರರ ಪ್ರೀತಿಯನ್ನ ಗಳಿಸುವಂತ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ನೀವು ಈ ಹಿಂದೆ ನನ್ನ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಮತ್ತು ಬೈರತಿ ಸುರೇಶ್ ಹತ್ರ, ಹಣಕಾಸು ಇಲಾಖೆ ಕಾರ್ಯದರ್ಶಿಗಳ ಹತ್ರ ಕರ್ಕೊಂಡು ಹೋಗಿ ಈಗ ಫೈಲ್ಗಳನ್ನ ಪುಟಪ್ ಮಾಡಿಸ್ತಿರೋದು ನಮಗೆ ಬಹಳ ಖುಷಿ ಆಗ್ತದೆ. ನಿಮ್ಮ ಮಾತನ್ನ ಮೀರಿ ಹೋಗ್ತಕ್ಕಂಥ ಶಕ್ತಿ ನಮ್ಮ ಪೌರ ನೌಕರರಿಲ್ಲ. ಯಾಕಂದ್ರೆ ನೀವು ಈ ನಮ್ಮ ಕಲಿಯುಗದ ಕರ್ಣ, ನಮ್ಮ ಮುನ್ಸಿಪಲ್ ನೌಕರರ ಕಾಮಧೇನು ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಈಗೇನು ಸರ್ ಇವತ್ತು ನೀವು ಏನು ನುಡಿದಿದ್ರೋ, ನುಡಿದಂತೆ ನನಗೆ ಜ್ಯೋತಿ ಸಂಜೀವಿನಿ ಆಗಿರ್ಬೋದು, ಕೆಜೆಡಿ ಆಗಿರ್ಬೋದು ಮತ್ತು ಈ ಡೈರೆಕ್ಟ್ ಪೇಮೆಂಟ್, ನೇರ ಪಾವತಿಗೆ ಒಳಪಡಿಸ್ತಕ್ಕಂಥ ನೌಕರುಗಳಾಗಿರ್ಬೋದು ಸರ್, ವಾಟರ್ ಮ್ಯಾನ್ಗಳಾಗಿರ್ಬೋದು, ಡ್ರೈವರ್ಸ್, ಲೋಡರ್ಸ್, ಕ್ಲೀನರ್ಸು, ಈ ಅಕೌಂಟೆಂಟ್ಸ್ಗಳು, ನೋಡಲ್ ಸೀನಿಯರ್ ಅಂಡ್ ಜೂನಿಯರ್ ಪ್ರೋಗ್ರಾಮರ್ಸ್ಗಳು, ಈ ಎಲ್ಲಾ ನೋಡಲ್ ಇಂಜಿನಿಯರ್ಸ್ಗಳನ್ನ, ಎಲ್ಲ ನೌಕರಗಳನ್ನ ನೇರ ಪಾವತಿಗೆ ತಂದು ಸೇವಾ ಭದ್ರತೆ ಕೊಡ್ತೀನಿ ಅಂತ ಏನ್ ಹೇಳಿದ್ರಿ, ನಮಗೆ ಸ್ವಾಗತಾರ್ಹ. ಇನ್ನು ಉಳಿದ ಬೇಡಿಕೆಗಳ ಬಗ್ಗೆ ಇವತ್ತೇನು 7ರಿಂದ 8 ಬೇಡಿಕೆಗಳ ಬಗ್ಗೆ ತಾವುಗಳು ಅಸ್ತು ಅಂದಿದ್ದೀರಿ, ಬಹಳ ಸ್ವಾಗತಾರ್ಹ. ನೀವು ನುಡಿದಂತೆ ನಡೀತೀರಿ ಅಂತ ಆಶಾಭಾವನೆ ನಮಗಿದೆ. ಇದು ಕೊನೆಯ ಅವಕಾಶ. ಇಲ್ಲ ಅಂದ್ರೆ ನಾವು ರಾಜ್ಯದಂತ ಈಗಾಗಲೇ ನಾವು ಹಿಂದೆನೇ ಹೇಳಿದ್ವಿ, ನಾವು 316 ನಗರ ಸ್ಥಳೀಯ ಸಂಸ್ಥೆಗಳ ಮುಂದೆ ಮೈ ಮೇಲೆ ಮಲವನ್ನು ಸುರ್ಕೊಂಡು ನಾವು ಹೋರಾಟ ಮಾಡ್ತೀವಿ ಅಂತ ತಮಗೆ. ಆತ್ಮೀಯ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದ ರಾಜ್ಯ ಪದಾಧಿಕಾರಿಗಳೇ, ವಿಭಾಗದ ಉಪಾಧ್ಯಕ್ಷರುಗಳೇ, ಜಿಲ್ಲಾಧ್ಯಕ್ಷರುಗಳೇ, ಜಿಲ್ಲಾ ಕಾರ್ಯದರ್ಶಿಗಳೇ, ಶಾಖಾ ಸಂಘದ ಅಧ್ಯಕ್ಷರುಗಳೇ ಮತ್ತು ಕಾರ್ಯದರ್ಶಿಗಳೇ, ಸಮಸ್ತ ನನ್ನ ಪೌರ ನೌಕರ ಬಂಧುಗಳೇ, ಈ ದಿನ ನಮ್ಮ ಪೌರಾಡಳಿತ ಸಚಿವರಾದಂತಹ ಶ್ರೀ ರಹೀಂ ಖಾನ್ ಸರ್ ಅವರ ಅಧ್ಯಕ್ಷತೆಯಲ್ಲಿ ನಡೆದಿರ್ತಕ್ಕಂಥ ಸಭೆಯಲ್ಲಿ ನಮ್ಮ 20 ಬೇಡಿಕೆಗಳಲ್ಲಿ ಪ್ರಮುಖ 6ರಿಂದ 7 ಬೇಡಿಕೆಗಳನ್ನು ನಾವು ಕೂಡಲೇ ಈಡೇರಿಸ್ತೀವಿ ಅಂತೇಳಿ ಮಾನ್ಯ ಸಚಿವರು ಇವತ್ತು ಸಭೆಯೊಳಗೆ ನಡವಳಿಯನ್ನ ಮಾಡಿರ್ತಾರೆ. ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ ಆಗಿದೆ. ಏನಂದ್ರೆ ಇವತ್ತು ಮಾನ್ಯ ಸಚಿವರದು ಒಂದೇ ಮತ್ತು ನಮ್ಮ ಪೌರಾಡಳಿತ ನಿರ್ದೇಶಕರಾಗಿರ್ಬೋದು ಮತ್ತು ಕಾರ್ಯದರ್ಶಿಗಳಾಗಿರ್ಬೋದು, ಹಣಕಾಸು ಇಲಾಖೆ ಕಾರ್ಯದರ್ಶಿಗಳು ಕೂಡ ಕರ್ನಾಟಕ ರಾಜ್ಯ ಪೌರನೌಕರ ಸಂಘಟನೆ ನೀಡಿರುವ ಮುಷ್ಕರದ ಕರೆಯನ್ನು ನಮ್ಮಲ್ಲಿ ವಿನಯವಾಗಿ ಬೇಡಿಕೊಳ್ಳುತ್ತಾ, ಈಗ ನಾವು ನೀಡಿರ್ತಕ್ಕಂಥ ಕರೆಯ ಮುಷ್ಕರದ ಕರೆಯನ್ನ ಎಲ್ಲ ನನ್ನ ಪ್ರೀತಿಯ ಪದಾಧಿಕಾರಿಗಳೇ, ತಾತ್ಕಾಲಿಕವಾಗಿ ಮಾನ್ಯ ಸಚಿವರ ಎದುರಿಗೆ ನಾವು ಹೇಳ್ತಾ ಇದ್ದೀವಿ, ತಾತ್ಕಾಲಿಕವಾಗಿ ಮುಷ್ಕರವನ್ನ ಹಿಂಪಡೆದಿದ್ದೇವೆ. ಬೆಳಗಾಂ ಅಧಿವೇಶನ ಮುಗಿದ ನಂತರ ಮಾನ್ಯ ಸಚಿವರು ಮತ್ತೊಮ್ಮೆ ಎಲ್ಲ ಪದಾಧಿಕಾರಿಗಳನ್ನ ಮತ್ತು ಸರ್ಕಾರದ ಕಾರ್ಯದರ್ಶಿಗಳನ್ನ, ಮಾನ್ಯ ಮುಖ್ಯಮಂತ್ರಿಗಳನ್ನ ನಿಯೋಗ ತಗೊಂಡು ಹೋಗ್ತಿರೋದ್ರಿಂದ ನಾವು ಅವರಿಗೆ ಇದು ಒಂದು ಅವಕಾಶವನ್ನು ಕೊಟ್ಟಿರ್ತೇವೆ. ಈ ಮುಷ್ಕರವನ್ನ ಹಿಂಪಡೆತಿದ್ದೇವೆ. ನಮಸ್ಕಾರ.